ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ಮನೆಯಲ್ಲಿ ಗಂಡ ಹೆಂಡತಿ ಕಲಹ ಹೆಚ್ಚಾಗಿದೆಯೇ? ಗಂಡ ಹೇಳಿದ ಮಾತು ಕೇಳಬೇಕೇ? ಹಾಗಾದರೆ ಈ ಸಣ್ಣ ಪರಿಹಾರ ಮನೆಯಲ್ಲಿ ಮಾಡಿ ಸುಖ ಶಾಂತಿ ನೆಲೆಯಿಸುತ್ತದೆ. ಹೌದಾ? ಏನಪ್ಪ ಅಂದರೆ ಒಂದು ಸಣ್ಣ ಕೆಲಸ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ಮಾತು ಕೇಳೋಂಗಿಲ್ಲ, ಅಥವಾ ನಿಮ್ಮ ಗಂಡ ಮತ್ತೊಂದು ಸಂಬಂಧ ಇಟ್ಕೊಂಡು ಇಟ್ಕೊಂಡಿರ್ಬೋದು, ಪರಸ್ತ್ರೀ ಸಂಬಂಧ. ಆ ಸಂಬಂಧ ನೀವು ಮುಚ್ಚಬೇಕು, ಮುಗಿಬೇಕು. ನಿಮ್ಮ ಗಂಡ ನಿಮ್ಮೊಟ್ಟಿಗೆ ಮಾತಾಡಬೇಕು ಪ್ರೀತಿಯಿಂದ, ನಿಮ್ಮಲ್ಲಿ ವಿಶ್ವಾಸ ನಂಬಿಕೆ ಇಡಬೇಕು, ನಿಮ್ಮ ಮಾತು ಕೇಳಬೇಕು ಗಂಡ. ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಕಪ್ಪು ಮಣ್ಣಿನ ಮಡಿಕೆ, ಅಂದರೆ ಕಪ್ಪು ಮಣ್ಣಿನ ದೀಪ ಮಾಡಿ. ಕಪ್ಪು ಮಣ್ಣಿನಿಂದ ದೀಪ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ದೀಪ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ಲವಂಗ ತಗೊಳ್ಳಿ, ಮತ್ತು ಒಂದು ಐದರಿಂದ ಆರು ಇದು ತಗೊಳ್ಳಿ, ಕರ್ಪೂರ ತಗೊಳ್ಳಿ. ಕರ್ಪೂರ ತಗೊಂಡ್ಬಿಟ್ಟು ಅದರ ಒಳಗಡೆ ಹಾಕಿ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಅದು ಅದು ಏತಿ ಅದು ಯಾವ ಥರ ಇದೆಯೋ ಆ ಥರ ಮಾಡಿ, ಹೌದಾ? ಅದರ ಒಳಗಡೆ ಹಾಕಿ ಮಣ್ಣಿನ ಮಡಿಕೆಯಿಂದ, ಹೌದಾ? ಹಾಕಿಬಿಟ್ಟು ಅದನ್ನು ನೀವು ಬೆಂಕಿ ಹಚ್ಚಬೇಕು, ಸುಡಬೇಕು. ನಿಮಗೆ ಇಲ್ಲಿ ಕಾಣ್ತಿದೆಯಲ್ಲ ಸ್ಕ್ರೀನ್ ಮೇಲೆ, ಆ ರೀತಿ ಸುಡಬೇಕು. ಸುಟ್ಟುಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ಆ ಬೆಂಕಿ ಸುಡೋ ತನಕ ಒಂದು ಮಂತ್ರ ಹೇಳಬೇಕು ನೀವು. ಆ ಮಂತ್ರ ಏನಪ್ಪ ಅಂದರೆ, ಓಂ ಗಂಡಾತ್ರಿಯ ವಶಂ, ಓಂ ಪರಸ್ತ್ರೀ ಮಹಾಸಿದ್ಧಿ ವಶಂ, ಓಂ ಅಷ್ಟಸಿದ್ಧಿ ಕಾಳಿ ವಶೀಕರಣಂ. ಈ ಮಂತ್ರ ನೀವು ಆ ಒಂದು ಬೆಂಕಿ ಆರುವ ತನಕ ನೀವು ಮಂತ್ರ ಹೇಳಬೇಕು. ಬೆಂಕಿ ಆರ ಆರಿದಾಗ ನೀವು ಮಂತ್ರ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿದರೆ ವೀಕ್ಷಕರೇ, ನಿಮ್ಮ ಗಂಡ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ವಶ ಆಗುತ್ತಾನೆ. ಅದು ಹೇಗಪ್ಪ ಅಂದರೆ, ನಿಮ್ಮ ಗಂಡ ಬೇರೆ ಒಂದು ಸಂಬಂಧ ಇಟ್ಕೊಳ್ಳಲ್ಲ, ಮುಚ್ಚಿ ಮರೆಯಲ್ಲದೆ, ಹೌದಾ? ನಿಮ್ಮ ಗಂಡ ಎಷ್ಟು ದುಡ್ಡಿನ ಅಮೌಂಟು ನಿಮ್ಮ ಕೈಲಿ ಕೊಡ್ತಾನೆ, ಹೌದಾ? ನಿಮ್ಮ ಗಂಡ ಸಾಯೋ ತನಕ ನಿಮ್ಮ ಮಾತು ಮೀರಲ್ಲ ವೀಕ್ಷಕರೇ. ನೀವು ಬಾಂದ್ರೆ ಬರಬೇಕು, ಹೋಗಿ ಹೋಗಬೇಕು, ಒಟ್ಟಿನಲ್ಲಿ ನಿಮ್ಮ ಹಾಕಿದ ಗೆರೆಯನ್ನು ನಿಮ್ಮ ಗಂಡ ದಾಟಲ್ಲ ವೀಕ್ಷಕರೇ, ಹೌದಾ? ಇಷ್ಟೇ ವೀಕ್ಷಕರೇ, ನೀವು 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 ಕೂಡ ಒಂದು ಸಣ್ಣ ಕೆಲಸ ಮಾಡಿ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಎಲ್ಲಿ ಯಾವ ಜಾಗದಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ, ಶನಿವಾರ ತುಂಬ ಒಳ್ಳೆಯದಾಗುತ್ತೆ. ಆಂಜನೇಯ ವಾರ ಎಷ್ಟು ಗಂಟೆ ಅಂದರೆ ಒಂದು ಹನ್ನೊಂದು ಗಂಟೆ ಇಲ್ಲ ಹನ್ನೊಂದುವರೆ ಗಂಟೆ ತುಂಬ ಒಳ್ಳೆಯದಾಗುತ್ತೆ, ಮಾಡಿ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.